ವಾರ್ಡನ್ ಅಂದ್ರೆ ಜವಾಬ್ದಾರಿ ಏನು ಏ ಜವಾಬ್ದಾರಿ ಏನು ಫಸ್ಟ್ ಹೇಳು ಎಲ್ಲಿ ವಾಸ ಎಲ್ಲಿರ್ಬೇಕು ನೀನು ಏನು ಪಾಂಡುಪುರ ಅಲ್ಲ ನಿಮ್ಮ ವಾಸ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀನು ದಿನ ವಾರ್ಡನ್ ಆದ್ರೆ ಎಲ್ಲಿರ್ಬೇಕು ನೀವು ಮತ್ತೆ ಮಕ್ಳು ಕೇಳ್ದೆ ನಿನ್ನೆ ಮಧ್ಯಾಹ್ನ ಬಂದು ಲೆಕ್ಕ ತಗೊಂಡು ಹೋಗಿ ವಾಪಸ್ ಹೋಗಿರೋದು ನೀವು ಬಂದಿಲ್ಲ ಇನ್ನೇ ಗೊತ್ತು ಅವ್ರು ಹೇಳಿದ್ರು ಅಲ್ಲ ಅಲ್ಲ ಬಂದಿದ್ರೆ ಬೆಳಗ್ಗೆ ಸಾಯಂಕಾಲ ಇಲ್ಲೇ ಇರ್ಬೇಕು ತಾನೆ ನೀವು ನಿಮ್ಮ ಅಮ್ಮ ಯಾಕಿದಾರೆ ಇಲ್ಲಿ ನಿಮ್ಮ ಅಮ್ಮನ ಯಾಕೆ ಬಿಡ್ಸಿದ್ಯಾ ಅಂದೆ ದಿನ ಇಲ್ಲೇ ಇರ್ತಾರಂತಲ್ಲ ಮಕ್ಕಳಿಗೆಲ್ಲ ಬೈತಾರಂತಲ್ಲ ನಿಮ್ಮಮ್ಮ ಯಾಕೆ ಬೈತಾರೆ ನಿಮ್ಮಮ್ಮನಿಗೆ ಹಾಸ್ಟೆಲ್ಗೆ ಏನು ಸಂಬಂಧ? ಏಯ್ ನಿಮ್ಮಮ್ಮನಿಗೆ ಹಾಸ್ಟೆಲ್ಗೆ ಏನು ಸಂಬಂಧ? ಬರಬೇಡ ಅಂತ ಹೇಳೋದು. ಐತೆ ಇಟ್ಕೋ ಸರ್ ಇಲ್ಲಿ. ಏನು ಇರ್ಸಲ್ಲ ಅಂತ ಇನ್ಮೇಲೆ ಯಾಕೆ ಕರ್ಸಿದೆ ಇಲ್ಲಿಗೆ? ಅಲ್ಲ ನಿಮ್ಮ ನಿಮ್ ಫ್ಯಾಮಿಲಿ business ಮಾಡಕಾಯ್ತು ನೀನು ಹಾಸ್ಟೆಲ್ಗೆ ಕೆಲಸ ತಗೊಂಡಿರೋದು. ಬೇ ಅವೆಲ್ಲ ಮಾತಾಡ್ಬೇಡ ಇಲ್ಲಿ ಮಕ್ಕಳಲ್ಲ ಮಕ್ಕಳು ಎಲ್ಲಾ ಕರೆಕ್ಟಾಗಿ ಹೇಳ್ತಿದಾರೆ ಇಲ್ಲಿ. ನಿಮ್ಮಮ್ಮನೇ ಬೆಳಗ್ಗೆ ಸಾಯಂಕಾಲ ಇಲ್ಲಿರೋದು ನೋಡ್ಕೊಳ್ಳೋದು ನೀನೆಲ್ಲೋ ಬೇರೆ ಕಡೆ ಇನ್ನೊಂದ್ ಕಡೆ ಎಲ್ಲಿ ಕೆಲಸ ಮಾಡ್ತಿದ್ದೀರಿ ಇನ್ನೊಂದ್ಸತಿ ವಾರ್ಡ್ ಹಾಸ್ಟೆಲ್ ಒಳಗಡೆ ಕೆಲ್ಸ ಕಾಲ್ ಹಾಕ್ಬೇಡ ನೀನು ಅರ್ಥ ಆಯ್ತಾ ನಿಮ್ಮಮ್ಮ ನಿಮ್ಮ ಯಾರು ಇಲ್ಲಿ ಹಾಸ್ಟೆಲ್ ಒಳಗೆ ಕಾಲ್ ಹಾಕಿದ್ರೆ ಕಾಲ್ ನಿಮ್ಮಮ್ಮನ ಮನೆ ನಿಮ್ಮನೆ ಏನ್ಕೊಬಿಟ್ಟಿದ್ದೀರಾ ಎಲ್ಲಾರು ಮಕ್ಕಳಿಗೆ ತಂದೆ ಕೊಡ್ತೀರಾ ಮಕ್ಳುಗ್ ಮಕ್ಳುಗ್ ಕೊಡ್ಕೊಂಡು ನೀವು ಇನ್ನೊಂದು ಸತಿ ಏನಾದರೂ ಹಾಸ್ಟೆಲ್ ಳರಡೆ ನೀನು ಮೊರಾರ್ಜಿ ಸ್ಕೂಲ್ ಹಾಸ್ಟೆಲ್ ಒಳಗಡೆ ಕಾಲು ಹಾಕ್ಬೇಕಲ್ಲ ನಿಮ್ಗೆ ನೀವು ನಿಮ್ ಫ್ಯಾಮಿಲಿ ಫ್ಯಾಮಿಲಿөр ಒಬ್ರು ಕಾಲು ಹಾಕಂಗಿಲ್ಲ ಇಲ್ಲಿಗೆ ತಿರ್ ಫ್ಯಾಮಿಲಿ ಬಿಸ್ನೆಸ್ ಮಾಡ್ಕೊಂಡು ಇಲ್ಲ ಅಲ್ವೇ ಮಕ್ಳು ಎಲ್ಲ ಹೆಂಗೆ ಎಸ್ಟ್ ಎಷ್ಟ್ ಅಳ್ಕೊಂಡು ಹೇಳ್ತಾವ್ರೆ ಸರ್ ಇಲ್ಲಿ ಕೇಳಿಸ್ತಾ ನಿಮ್ಗೆ ಇಲ್ಲಿ ಕೇಳಿಸ್ತಾ ಇನ್ನೊಂದ್ಸರಿ ಏಯ್ ನೀನ್ ಮಾತಾಡೋದ್ ನನ್ಗೆ ಏನ್ ಬೇಕಾಗಿಲ್ಲ ಮಕ್ಳೇನ್ ಸುಳ್ಳು ಹೇಳಿಕಿಲ್ಲ ನೀನ್ ನೀನ್ ಬರಬೇಡ ಇಲ್ಲಿ ಒಳಕ್ಕೆ ನೀನು